ಅಹಮದಾಬಾದ್ನ ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಇನ್ನೂರ ನಲವತ್ತ ಏಳು ಜನರ ಗುರುತು ಪತ್ತೆಯಾಗಿದೆ. ಇನ್ನೂರ ಮೂವತ್ತ ಎರಡು ಮೃತದೇಹಗಳನ್ನು ಹಸ್ತಾಂತರ ಮಾಡಲಾಗಿದೆ. ಶೀಘ್ರದಲ್ಲೇ ಉಳಿದ ಡಿಎನ್ಎ ವಿಶ್ಲೇಷಣೆಯನ್ನ ಮಾಡಿ ಮೃತದೇಹ ಹಸ್ತಾಂತರವನ್ನು ಕೂಡ ಮಾಡಲಾಗತ್ತೆ. ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಯಲ್ಲಿ ಮೃತದೇಹ ಇರುವಂಥದ್ದು. ಇನ್ನೂರ ಒಂಬತ್ತು ಮೃತದೇಹ ಆಂಬ್ಯುಲೆನ್ಸ್ನಲ್ಲಿ ಸ್ವಗ್ರಾಮಗಳಿಗೆ ರವಾನೆಯನ್ನ ಮಾಡಲಾಗಿದೆ. ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಭೀಕರ ಏರ್ ಇಂಡಿಯಾ ವಿಮಾನ ದುರಂತ ಸಂಭವಿಸಿ ಸಾಕಷ್ಟು ದಿನಗಳ ನಂತರ ಡಿಎನ್ಎ ಹೊಂದಾಣಿಕೆಯ ಮೂಲಕ ಇದುವರೆಗೆ ಇನ್ನೂರ ನಲವತ್ತ ಏಳು ಜನರನ್ನ ಗುರುತಿಸಲಾಗಿದೆ. ಇನ್ನೂರ ಮೂವತ್ತೆರಡು ಮೃತದೇಹಗಳನ್ನು ಅವರ ಕುಟುಂಬಗಳಿಗೆ ಹಸ್ತಾಂತರವನ್ನು ಕೂಡ ಮಾಡಲಾಗಿದೆ. ಮೃತದೇಹಗಳನ್ನು ಗುರುತಿಸುವಂತಹ ಕಾರ್ಯ ಅಂತಿಮ ಹಂತಕ್ಕೆ ತಲುಪಿದ್ದು, ಜೂನ್ ಇಪ್ಪತ್ತ ಒಂದರಂದು ಸಂಜೆ ಆರು ಗಂಟೆಯ ಹೊತ್ತಿಗೆ ಇನ್ನೂರ ನಲವತ್ತ ಏಳು ಮೃತ ವ್ಯಕ್ತಿಗಳ ಡಿಎನ್ಎ ಹೊಂದಾಣಿಕೆ ದೃಢಪಟ್ಟಿರುವಂಥದ್ದು. ಈ ಪೈಕಿ ಇನ್ನೂರ ಮೂವತ್ತ ಎರಡು ಶವಗಳನ್ನು ಈಗಾಗಲೇ ಅವರ ಕುಟುಂಬಗಳಿಗೂ ಕೂಡ ಹಸ್ತಾಂತರವನ್ನ ಮಾಡಲಾಗಿದೆ ಅಂತ ಹೇಳಿ ಅಹಮದಾಬಾದ್ ಸಿವಿಲ್ ಆಸ್ಪತ್ರೆಯ ಅಧಿಕಾರಿಗಳು ಹೇಳಿದ್ದಾರೆ. ಇಪ್ಪತ್ಮೂರು ಶವಗಳನ್ನ ವಿಮಾನದ ಮೂಲಕ ಕಳುಹಿಸಲಾಗಿದೆ ಮತ್ತು ಇನ್ನೂರ ಒಂಬತ್ತು ಶವಗಳನ್ನ ಆಂಬ್ಯುಲೆನ್ಸ್ನ ಮೂಲಕ ಸ್ವಗ್ರಾಮಗಳಿಗೆ ಕರೆದೊಯ್ಯಲಾಗಿದೆ. ಇನ್ನು ಗುಜರಾತ್ನ ರಾಜಧಾನಿ ಅಹಮದಾಬಾದ್ನಲ್ಲಿ ನಡೆದಿರುವಂತಹ ಏರ್ ಇಂಡಿಯಾ ವಿಮಾನ ದುರಂತದಿಂದಾಗಿ ಈ ರೀತಿಯ ಅವಾಂತರ ಸೃಷ್ಟಿಯಾಗಿದ್ದು, ಇನ್ನು ಮೃತದೇಹಗಳನ್ನು ಪತ್ತೆ ಹಚ್ಚಲಾಗ್ತಾ ಇತ್ತು. ಅಂದರೆ ಎಲ್ಲವೂ ಕೂಡ ಸುಟ್ಟು ಕರಕಲಾಗಿರೋದ್ರಿಂದ ಡಿ ಎನ್ ಎ ಮಾದರಿಯ ಮೂಲಕ ಚೆಕ್ ಮಾಡಿ ನಂತರದಲ್ಲಿ ಮೃತದೇಹ ಹಸ್ತಾಂತರ ಮಾಡುವಂತಹ ಕಾರ್ಯ ಇದೀಗ ಅಂತಿಮ ಹಂತ ತಲುಪಿದೆ. ಇನ್ನೂರ ಒಂಬತ್ತು ಮೃತದೇಹವನ್ನ ಆಂಬ್ಯುಲೆನ್ಸ್ನಲ್ಲಿ ಸ್ವಗ್ರಾಮಗಳಿಗೆ ರವಾನೆಯನ್ನ ಮಾಡಲಾಗಿದೆ ಅನ್ನೋದಾಗಿ ಸಿವಿಲ್ ಆಸ್ಪತ್ರೆಯ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಸ್, ಇನ್ನು ಅಹಮದಾಬಾದ್ನಲ್ಲಿ ನಡೆದಿರ್ತಕ್ಕಂತಹ ವಿಮಾನ ದುರಂತ ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸುವಂತಿತ್ತು. ವಿಮಾನ ಪತನವಾಗಿ M B B S hostel ಕಟ್ಟಡದ ಮೇಲೆ ಅಪ್ಪಳಿಸುತ್ತೆ. ಹಾಗಾಗಿ ಅಲ್ಲಿ ಓದ್ತಾ ಇರ್ತಕ್ಕಂತಹ ಸಾಕಷ್ಟು ವಿದ್ಯಾರ್ಥಿಗಳಿಗೂ ಕೂಡ ಇದು ಸಮಸ್ಯೆ ಆಗಿತ್ತು. ಸಾವು ನೋವಿನ ಮಧ್ಯೆ ಹೋರಾಟವನ್ನ ನಡೆಸಬೇಕಾಗಿರ್ತಕ್ಕಂತಹ ಒಂದು ಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಅದೇ ಬೆನ್ನಲ್ಲೇ ಇದೀಗ ಇನ್ನೂರ ನಲವತ್ತ ಏಳು ಜನರ ಗುರುತು ಪತ್ತೆಯಾಗಿದ್ದು, ಇನ್ನೂರ ಮೂವತ್ತೆರಡು ಮೃತದೇಹವನ್ನ ಹಸ್ತಾಂತರ ಮಾಡಲಾಗಿದೆ. ಶೀಘ್ರದಲ್ಲೇ ಉಳಿದ ಡಿಎನ್ಎ ವಿಶ್ಲೇಷಣೆ ಹಸ್ತಾಂತರವನ್ನು ಮಾಡಲಾಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳು ಕೂಡ ತೀವ್ರಗೊಂಡಿದೆ. ತನಿಖೆಯ ನಂತರದಲ್ಲಿ ಇದಕ್ಕೆ ನಿಖರ ಕಾರಣ ಏನು ಅನ್ನೋದು ಕೂಡ ಬೆಳಕಿಗೆ ಬರಲಿದೆ. ಒಟ್ಟಾರೆಯಾಗಿ ಇನ್ನೂರ ಒಂಬತ್ತು ಮೃತದೇಹವನ್ನ ಆಂಬ್ಯುಲೆನ್ಸ್ನಲ್ಲಿ ಸ್ವಗ್ರಾಮಗಳಿಗೆ ರವಾನೆಯನ್ನ ಮಾಡಲಾಗಿದೆ. ಇನ್ನು ಶೀಘ್ರದಲ್ಲೇ ಉಳಿದ ಡಿಎನ್ಎ ವಿಶ್ಲೇಷಣೆಯನ್ನ ಮಾಡಲಾಗತ್ತೆ. ವಿಶ್ಲೇಷಣೆಯನ್ನ ಮಾಡಿ ಮೃತದೇಹಗಳನ್ನ ಹಸ್ತಾಂತರ ಮಾಡಲಾಗತ್ತೆ.